ಪಟ್ಟಣಗೆರೆ ಶೆಡ್ ಅಂದ್ರೆ ಈಗ ಭಯಾನಕ ಪ್ಲೇಸ್, ಭಯ ಒಂಥರ. ಏನೇ ಒಂದು ಕೋಪ ಇದ್ರು ಬಿಲ್ಡರ್ಗಳನ್ನ, ಕೆಲವು ನಿರ್ಮಾಪಕರನ್ನೆಲ್ಲ ಕರ್ಕೊಬಂದು ಎರಡೆರಡು ದಿನ ಕೂಡ ಹಾಕೊಂಡು ಹೊಡೆದಿದ್ದಾರಂತೆ ಅಂತೆ ಕಂತೆಗಳೆಲ್ಲ ಓಡಾಡ್ತಾ ಇದೆ. ಸೊ ಅದೊಂಥರ ಅವರ ಕೃತ್ಯಕ್ಕೆ ಇದ್ದಂಥ ಜಾಗ ಅಂತ ಕೂಡ ಹೇಳ್ತಾರೆ. ಇದು ನಿಮ್ಮ ಪಟ್ಟಣಗೆರೆ ಶೆಡ್ ಬಗ್ಗೆ ನಿಮ್ಗೆ ಮಾಹಿತಿ ಇತ್ತ ನೀವು ಅವ್ರ ಜೊತೆ ಇದ್ದಂಥ ಸಂದರ್ಭದಲ್ಲಿ ಅಂತ?
ಆವಾಗ ವಿನಯ್ ಪರಿಚಯನೇ ಇರಲಿಲ್ಲ. ಆವಾಗ ಒಬ್ಬರು ಮಾಧ್ಯಮ ಸ್ನೇಹಿತರ ವತಿಯಿಂದ ದರ್ಶನ್ ಅವ್ರಿಗೆ ನನಗೆ ಪರಿಚಯ ಆಗಿದ್ದು ವಿನಯ್. ಬಟ್ ನಾನಿರೋವರೆಗೂ ವಿನಯ್ ಇನ್ನೂ ಅಂತ ಕ್ಲೋಸ್ ಇರಲಿಲ್ಲ. ಆಮೇಲೆ ಇವರು ಕ್ಲೋಸ್ ಆದರು.
ಓಕೆ ಸರ್, ಕೆಲವು ರಾಜಕಾರಣಿಗಳ ಇನ್ವಾಲ್ವ್ಮೆಂಟ್ ಕೂಡ ಇದೆ ಇದರಲ್ಲಿ. ಇವಾಗ ಕರೆಗಳು ಹೋಗ್ತಾ ಇದ್ದಾವೆ, ಬಿಟ್ಬಿಡಿ ಅನ್ನೋ ಥರದ್ದೆಲ್ಲ ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ ಈ ಥರ? ಹೌದಾ, ಇನ್ವಾಲ್ವ್ಮೆಂಟ್ ಇದೆಯಾ ಅಂತ ಹೇಳಿ?
ಹೌದು ಮೇಡಮ್, ಇನ್ವಾಲ್ವ್ಮೆಂಟ್ ಇದೆ. ಅದು ನೇರವಾಗಿ ತಾವು ವಿಷಯ ಬಿತ್ತರಿಸಿದಿರಿ.
ಹ್ಮ್ ಹ್ಮ್
ಏನಕ್ಕೆ ಅಂದರೆ ಅವ್ರದ್ದು ಇವ್ರದ್ದು ಏನು ಕರ್ಮಕಾಂಡಗಳಿದ್ದಾವೆ ಅಂತ ಗೊತ್ತಿಲ್ಲ.
ಹ್ಮ್
ಇವ್ರದ್ದೇನಾದರೂ ಪೊಲೀಸ್ನವ್ರದ್ದು ಗೊತ್ತಲ್ಲ, ಒಂದು ಬಟ್ಟೆಯಲ್ಲಿ ಒಂದು ದಾರ ಎಳೆಯೋವರೆಗೂ, ಎಳೆದಾದ್ಮೇಲೆ ಇಡೀ ಬಟ್ಟೆನ ಒಂದು ದಾರದ ಉಂಡೆ ಮಾಡಿಬಿಡ್ತಾರೆ.
ಹ್ಮ್
ಅಂದರೆ ಒಂದು ಎಳೆಯೋವರೆಗೂ ಕಷ್ಟ, ಎಳೆದಾದ್ಮೇಲೆ ಎಲ್ಲ ಬಂದ್ಬಿಡ್ತದೆ.
ಹ್ಮ್ ಹೌದು.
ಈತನಿಗೇನಾದರೂ ಪೊಲೀಸ್ ಟ್ರೀಟ್ಮೆಂಟಲ್ಲಿ ಏನಾದರೂ ಬಾಯಿ ಬಿಡಿಸ್ಬಿಟ್ರೆ ಅವ್ರದ್ದೆಲ್ಲ ಏನಾದರೂ ಹೊರಗಡೆ ಬರ್ತದೆ ಅಂತ ಏನಾದರೂ ಇರಬೇಕು.
ಓಕೆ, ಬೆಂಗಳೂರಿನ ಶಾಸಕರೊಬ್ಬರ ಜೊತೆ ಕೂಡ ಇದೇ ರೀತಿ ಯಾವುದೋ ಒಂದು ಅವಾಂತರ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಒಂದು ಊಹಾಪೋಹ ಇದೆ ಸರ್. ಇದೇನಾದ್ರು ನಿಮ್ಗೇನಾದ್ರು ಗಮನಕ್ಕಿದೆಯಾ ಅಂತ ಹೇಳಿ.
ಈ
ಬೆಂಗಳೂರಿನ ಶಾಸಕರೊಬ್ಬರ ಜೊತೆ ಏನೋ ಸಂಬಂಧಪಟ್ಟಂತೆ ಕಿರಿಕಾಗಿದೆ ಅಂತ.
ಕಿರಿಕೇನು ಮಾಡ್ಕೊಳ್ಳಲ್ಲ ಮೇಡಮ್. ಈತಂದು ಹೆಂಗೆ ಅಂದರೆ ನಾನು ಹೇಳಲಿಲ್ವಾ, ಬಲಾಢ್ಯವಾಗಿ ನಿಂತ್ಕೊಂಡ್ರೆ ಅವ್ರ ತಂಟೆಗೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಬಾಯಿ ಮಾತಲ್ಲಿ ಹೇಳ್ತಾನೆ, ಮಾಡಲ್ಲ.
ಹ್ಮ್ ಹ್ಮ್
ಆಮೇಲೆ ಹಂಗೇನಾದರೂ ಆದರೂ ನೋಡಿ, ದುಡುಕಿ ಮಾಡಿರೋದು ಯಾರ ಮೇಲೆ? ಅಮಾಯಕನ ಮೇಲೆ ಮಾಡಿರೋದು.
ಹೌದು.
ಯಾರನ್ನ ಬಲವಾಗಿರೋರ ಮೇಲೆ ಏನಾದ್ರು ಮಾಡಿದಾರ?
ಹ್ಮ್ ಹ್ಮ್ ಓಕೆ ಸರ್, ಅವ್ರ ಹತ್ರ ಇರೋ ಗನ್ನುಗಳೆಲ್ಲವೂ ಕೂಡ ಕಾನೂನು ಬಾಹಿರವಾಗಿ ಇದೆಯಾ ಹೇಗೆ ಅಂತ ಹೇಳಿ, ದರ್ಶನ್ ಅವ್ರ ಜೊತೆ ಇರುವಂಥ ಗನ್ಗಳು?
ಮಾಡಿದ್ರೆ ಒಂದು ನಾಲ್ಕು ಕೊಡ್ತಾರೆ ಅಷ್ಟೇ ಇವ್ರಿಗೆ. ಹಂಗಾಗಿ ಮಾಡೋಕ್ಕೋಗಲ್ಲ. ನನಗೆ ಗೊತ್ತಿಲ್ಲ, ಲೈಸೆನ್ಸ್ಡೇ ಇದೆ, ಬಟ್ ಅದು ಎಲೆಕ್ಷನ್ ಟೈಮಲ್ಲೆಲ್ಲ ಎಕ್ಸಮ್ಷನ್ ಎಲ್ಲ ಕೊಟ್ಟಿದ್ರಲ್ಲ, ಸೊ ನನಗೆ ಅದೊಂದು ಆಶ್ಚರ್ಯ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಲಿ ಒಂದು ಪ್ರೊಡ್ಯೂಸರ್ಗಳು ಕೂಡ ದುಡ್ಡಲ್ಲಿ 20-20 ಜನ ನಡ್ಕೊಂಡಿದ್ದಾರೆ, ಏನಕ್ಕೆ ಬೇಕು ವೆಪನ್ನು ಅಂತ ಎಲೆಕ್ಷನ್ ಟೈಮಲ್ಲಿ ಎಕ್ಸಮ್ಷನ್ ಏನಕ್ಕೆ ಕೊಟ್ಟರು ಅನ್ನೋದ್ರ ಬಗ್ಗೆ ನನಗೆ ಆಶ್ಚರ್ಯ ಅಷ್ಟೇ.
ಹ್ಮ್ ಓಕೆ, Umapathi ಅಂತ ಬಂದರೆ ಯಾವುದಕ್ಕೂ ಅಷ್ಟು ಈಸಿಯಾಗಿ ಭಯ ಬೀಳಲ್ಲ. ಬಟ್ ದರ್ಶನ್ ಅವ್ರು ತೋರಿಸಿದಂಥ ಆ ಗನ್ನುಗೆ ಭಯ ಬಿದ್ರ ಹೇಗೆ ಅಂತ ಹೇಳಿ ಆ ದಿನ?
ಮೇಡಮ್, ನಾವು ಬಂಡೆಯಲ್ಲಿ ಬಾಂಬ್ ಇಟ್ಬಿಟ್ಟು ಬ್ಲಾಸ್ಟ್ ಮಾಡೋರು.
ಹಾಂ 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 ಹಾಂ
ನೀವು ನಂಬ್ತಿರೋ ಇಲ್ಲೋ, ನಾವು ಮುಂಚೆ ಡೈನಾಮೆಟ್ಗಳು ಎತ್ಕೊಂಡು ಹೋಗ್ತಾ ಇದ್ವಲ್ಲ ನಮ್ಮ ಗಾಡಿಯಲ್ಲಿ, ನಾನು ಹೇಳ್ತಾ ಇರೋದು ಒಂದು 15-20 ವರ್ಷದಿಂದ.
ಹ್ಞೂ
ನಾನು ಕಾಲೇಜಲ್ಲಿ ಓದಬೇಕಾದ್ರೆ ನನ್ನ ಪಲ್ಸರ್ ಬೈಕಲ್ಲಿ ಡೈನಾಮೆಟ್ಗಳು ಇಟ್ಕೊಂಡು ಹೋಗ್ತಾಯಿದ್ದು. ಹೆಚ್ಚು ಕಡಿಮೆ ಆಗಿದ್ರೆ ನಾವು ಹಂಗೆ ಹೋಗ್ಬಿಡ್ತಾ.
ಹ್ಞೂ
ಆ ಭಯ ಇದ್ದಿದ್ರೆ ನಾನು ಅವೆಲ್ಲ ಯಾಕೆ ಮಾಡ್ತಾಯಿದ್ದೆ?
ಹೌದು. ಹ್ಞೂ ಹ್ಞೂ
ನೀವು ಒಂದೇ ಅರ್ಥ ಮಾಡ್ಕೊಳ್ಳಿ, ಅಂದರೆ ನಾವೇನೋ ಧೈರ್ಯವಂತರು ಅದು ಇದು ಅಂತಲ್ಲ ಮೇಡಮ್. ಯಾವುದಕ್ಕೆ ಭಯ ಪಡಬೇಕು, ಯಾವುದಕ್ಕೆ ಭಯ ಪಡಬಾರ್ದು ಅನ್ನೋದ್ರ ಬಗ್ಗೆ.
ಹ್ಞೂ ಹ್ಞೂ
ಈಗ ಇವರೆಲ್ಲ ಅದೇನೋ ಒಂದು ಬಂದಕ್ಕೆ ಇಟ್ಕೊಂಡು ಹಿಂಗೆ ಅಂತಾರೆ. ನಾವು ಬಂಡೆಗಳಲ್ಲಿ ಆಳ ಹೊಡೆದು ಡೈನಾಮಿಟ್ ಲೋಡ್ ಮಾಡಿ ಎಷ್ಟೋ ಸಲ ನನಗೆ PUCಯಲ್ಲಿ ನಮಗೇನೋ ಅದೊಂದು ಇದಿತ್ತಲ್ಲ, ಬಂಡ ಧೈರ್ಯ ಇತ್ತು.
ಹ್ಞೂ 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 ಹ್ಞೂ
ಮಳೆ ಗಿಳೆ ಹೊಡೆದು ಅದೇನಾದರೂ ಥಂಡರ್ ಹೊಡೆದಾಗ, ಅಂದರೆ ಸಿಡ್ಲು ಹೊಡೆದಾಗ ಅದು ಬ್ಲಾಸ್ಟ್ ಆಗ್ಬಿಡೋದು.
ಹ್ಞೂ
ಎಷ್ಟೋ ಸಲ ನಾವು ಪ್ರಾಣ ಕಳ್ಕೊಳ್ಳೋಂಥ ಸಂದರ್ಭದಲ್ಲೂ ದೇವ್ರು ನಮ್ಮನ್ನು ಕಾಪಾಡಿ.
ಹ್ಞೂ.
ಅಂಥದಕ್ಕೆ ಎದುರಲಿಲ್ಲ, ಈ ದಾರಿಯಲ್ಲಿ ಹೋಗೋ ದಾಸಪ್ಪನಿಗೆ ಎದುರ್ತೀನಿ, ಅಂಥವಕ್ಕೆಲ್ಲ ನಾನು ಕೇರು ಮಾಡೋಕ್ಕೋಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.